Honeytrap case ವಿಚಾರವಾಗಿ ಏನು ಅಪ್ಡೇಟ್ ಆಗಿದೆ ಸರ್ ಈಗ ಸದ್ಯದ ಮಟ್ಟಿಗೆ?
ಅದೇ ಇನ್ನೂ ತನಿಖೆ ನಡೀತಾ ಇದೆ. ತನಿಖೆ CIDನವರು ತನಿಖೆ ಮಾಡ್ತಾ ಇದ್ದಾರೆ.
ರಾಜಣ್ಣ ಅವ್ರೇನೋ
CIDನಲ್ಲಿ ನಾವೇನು ತನಿಖೆ ಅಲ್ಲ, ಅದು ವಿಚಾರಣೆ.
ಸರಿ, ರನ್ಯಾರಾವ್ ಕೇಸಲ್ಲಿ ಪ್ರೋಟೋಕಾಲ್ ಆಫೀಸರ್ಗಳ ವಿರುದ್ಧ ನಿಮಗೆ?
ಅದು ವರದಿ ಕೊಟ್ಟಿದ್ದಾರಂತೆ, ಕೊಟ್ಟಿದ್ದಾರೆ, ಚೀಫ್ ಸೆಕ್ರೆಟರಿಗೆ ವರದಿ ಕೊಟ್ಟಿದ್ದಾರಂತೆ, ಅವರು ನಮಗೆ ಕಳಿಸ್ಕೊಡ್ತಾರೆ.
ಹಾಂ ಸರ್.
ಮೃತಪಟ್ಟಿರೋ ವಿನಯ್ ಅವರ ಸಹೋದರ ಕಂಪ್ಲೇಂಟ್ ನಲ್ಲಿ ಮಂತರ್ ಹೆಸರು ದೂರು ಕೊಡುವಾಗ ಕೊಟ್ಟಿದ್ದಾರೆ. ಆದ್ರೆ FIR ಅಲ್ಲಿ ಯಾಕೆ ಹೆಸರುಗಳು ದಾಖಲಾಗ್ತಾ ಇಲ್ಲ? ದೂರಿನ ಆಧಾರದ ಮೇಲೆ FIR
ಅಲ್ಲ, ದೂರು ಯಾರು ಕೊಟ್ಟಿದ್ದಾರೆ ಅದೆಲ್ಲ ತನಿಖೆ ಮಾಡಬೇಕಲ್ಲ, ಅದೆಲ್ಲ ವಿಚಾರಣೆ ಮಾಡಬೇಕು. ತನಿಖೆ ಮಾಡುವಾಗ ಯಾರು ದೂರು ಕೊಟ್ಟಿದ್ದಾರೆ, ಅದರಲ್ಲಿ ಏನಿದೆ ಅದೆಲ್ಲ ನೋಡ್ತಾರೆ. ಈಗ ಲ್ಯಾಪ್ಸಸ್ ಇದೆಯಾ ಇಲ್ವಾ ಅದನ್ನೆಲ್ಲವನ್ನು ಕೂಡ ನೋಡ್ತಾರೆ.
Honeytrap ಕೇಸ್ ವಿಚಾರವಾಗಿ ಏನು ಅಪ್ಡೇಟ್ ಆಗಿದೆ ಸರ್ ಈಗ ಸದ್ಯದ ಮಟ್ಟಿಗೆ?
ಅದೇ ಇನ್ನೂ ತನಿಖೆ ನಡೀತಾ ಇದೆ. ತನಿಖೆ CIDನವರು ತನಿಖೆ ಮಾಡ್ತಾ ಇದ್ದಾರೆ.
ರಾಜಣ್ಣ ಅವ್ರೇನೋ
CIDನಲ್ಲಿ ನಾವೇನು ತನಿಖೆ ಅಲ್ಲ, ಅದು ವಿಚಾರಣೆ.
ಸರಿ, ರನ್ಯಾರಾವ್ ಕೇಸಲ್ಲಿ ಪ್ರೋಟೋಕಾಲ್ ಆಫೀಸರ್ಗಳ ವಿರುದ್ಧ ನಿಮಗೆ?
ಅದು ವರದಿ ಕೊಟ್ಟಿದ್ದಾರಂತೆ, ಕೊಟ್ಟಿದ್ದಾರೆ, ಚೀಫ್ ಸೆಕ್ರೆಟರಿಗೆ ವರದಿ ಕೊಟ್ಟಿದ್ದಾರಂತೆ, ಅವರು ನಮಗೆ ಕಳಿಸ್ಕೊಡ್ತಾರೆ.
ಹಾಂ ಸರ್.
ಮೃತಪಟ್ಟಿರೋ ವಿನಯ್ ಅವರ ಸಹೋದರ ಕಂಪ್ಲೇಂಟ್ ನಲ್ಲಿ ಮಂತರ್ ಹೆಸರು ದೂರು ಕೊಡುವಾಗ ಕೊಟ್ಟಿದ್ದಾರೆ. ಆದ್ರೆ FIR ಅಲ್ಲಿ ಯಾಕೆ ಹೆಸರುಗಳು ದಾಖಲಾಗ್ತಾ ಇಲ್ಲ? ದೂರಿನ ಆಧಾರದ ಮೇಲೆ FIR ದಾಖಲು.
ಅಲ್ಲ, ದೂರು ಯಾರು ಕೊಟ್ಟಿದ್ದಾರೆ ಅದೆಲ್ಲ ತನಿಖೆ ಮಾಡಬೇಕಲ್ಲ, ಅದೆಲ್ಲ ವಿಚಾರಣೆ ಮಾಡಬೇಕು. ತನಿಖೆ ಮಾಡುವಾಗ ಯಾರು ದೂರು ಕೊಟ್ಟಿದ್ದಾರೆ, ಅದರಲ್ಲಿ ಏನಿದೆ ಅದೆಲ್ಲ ನೋಡ್ತಾರೆ. ಈಗ ಲ್ಯಾಪ್ಸಸ್ ಇದೆಯಾ ಇಲ್ವಾ ಅದನ್ನೆಲ್ಲವನ್ನು ಕೂಡ ನೋಡ್ತಾರೆ.